ಯಾವ ಭಗವದ್ರೂಪವನ್ನು ಮೊಟ್ಟ ಮೊದಲು ಚಿಂತನೆ ಮಾಡೋದ್ರಿಂದ ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು ಅನ್ನೋದರ ಬಗ್ಗೆ ಮಹತ್ವಪೂರ್ಣವಾದ ವಿಷಯವನ್ನು ಇವತ್ತಿನ ದಿವಸ ನಾನು ಹೇಳುವನಿದ್ದೇನೆ. ಅವರು ಇವರು ಅಂತಲ್ಲ, ಎಲ್ಲರೂ ಅಷ್ಟೆ. ಧ್ಯಾನ ದೇವರು ಅಂತ ಹೊರಟ್ರೆ ಅವರು ಮುಗ್ರಿಸುವುದು ಗ್ಯಾರಂಟಿ, ಅವರು ಬೀಳುವುದು ನಿಶ್ಚಯ. ಹಾಗಿದ್ದರೆ ನಾವು ಏನು ಮಾಡಬೇಕು? ಯಾವ ಭಗವದ್ರೂಪವನ್ನು ಮೊಟ್ಟ ಮೊದಲು ಚಿಂತನೆ ಮಾಡೋದ್ರಿಂದ ಈ ಸಮಸ್ಯೆಯಿಂದ ನಾವು ಹೊರಗಡೆ ಬರ್ಬೋದು ಅನ್ನೋದರ ಬಗ್ಗೆ ಮಹತ್ವಪೂರ್ಣವಾದ ವಿಷಯವನ್ನು ಇವತ್ತಿನ ದಿವಸ ನಾನು ಹೇಳುವನಿದ್ದೇನೆ. ಇದು ಪರಮ ಗುಹ್ಯವಾದ ವಿಚಾರ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆದರೂ ಕೂಡ ಆ ಭಗವದ್ ರೂಪದ ಬಗ್ಗೆ ನನಗೆ ಬಹಳ ಪ್ರೀತಿ ಇರುವ ಕಾರಣದಿಂದ ಧೈರ್ಯವಾಗಿ ಇಲ್ಲಿ ಆ ವಿಷಯವನ್ನು ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸಾಧಕರೇ, ನೀವು ಧ್ಯಾನ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ಅನೇಕ ಜನರು ಇವತ್ತಿನ ದಿವಸ ಧ್ಯಾನದ ಬಗ್ಗೆ ಹೇಳ್ತಾ ಇದ್ದಾರೆ. ನಾನೂ ಹೇಳಿದ್ದೇನೆ, ನೀವು ಯಾವುದೇ ಧ್ಯಾನ ಮಾಡಲಿಕ್ಕೆ ಪ್ರಾರಂಭ ಮಾಡಿ, ನಿಮಗೆ ತುಂಬ ಸಮಸ್ಯೆಗಳು ಬರುತ್ತೆ. ಮೊಟ್ಟ ಮೊದಲು ನೀವು ಧ್ಯಾನಕ್ಕೆ ಕೂತಾಗ ಆ ದೇಹದಲ್ಲಿ ಒಂಥರ ವಿಕಾರಗಳು ಶುರುವಾಗುತ್ತೆ. ಎಲ್ಲೆಲ್ಲೋ ಕೆರೆತ, ಮೈ ಕೆರೆಯೋದು ಶುರುವಾಗುತ್ತೆ, ಇನ್ನೇನೋ ಹಿಂಸೆ ಆಗುತ್ತೆ, ಎಲ್ಲೋ ನೋವು ಶುರು ಆಗಿಬಿಡುತ್ತೆ. ಯಾಕೆಂದರೆ ಇಲ್ಲಿ ತನಕ ನೀವು ಕಾನ್ಸಂಟ್ರೇಷನ್ನೇ ಮಾಡಿರಲ್ವಲ್ಲ, ಅದು ಶುರು ಮಾಡಿದ ತಕ್ಷಣ ದೇಹದಲ್ಲಿ ಆಯಾ ಅಂಗಗಳಲ್ಲಿ ಆಗ್ತಾ ಇರುವಂತಹ ತೊಂದರೆಗಳು, ಬಾಧೆ ನಿಮಗೆ ಬರುತ್ತೆ. ಸರಿ, ಅದನ್ನು ಮೀರಿ ನೀವು ಮುಂದೆ ಹೋದರೆ ನಿಮಗೆ ಮನಸ್ಸಿನಲ್ಲಿ ಬೇಡದ ವಿಚಾರಗಳು ಬರಲಿಕ್ಕೆ ಶುರು ಆಗುತ್ತೆ. ತುಂಬ ಕೆಟ್ಟ ವಿಚಾರಗಳು, ಎಲ್ಲೋ ಫಿಲಮ್ಮಲ್ಲಿ ಏನೋ ಒಂದು ಕೆಟ್ಟ ದೃಶ್ಯ ನೋಡಿರ್ತೀರಿ, ಅದು ಬರುತ್ತೆ. ಅಥವಾ ಏನೋ ರಕ್ತಪಾತ ಆಗಿದ್ದು ದೃಶ್ಯ ನಿಮ್ಮ ಕಣ್ಮುಂದೆ ಬರುತ್ತೆ. ಅಥವಾ ಬೇಡದವರ ಸ್ಮರಣೆ ಬರುತ್ತೆ, ಯಾವುದು ಅಧರ್ಮವೋ ಅದರ ಸ್ಮರಣೆ ಬರುತ್ತೆ. ಅದು ಯಾವುದು ಅಂತ ನಾನು ವಿವರಣೆ ಮಾಡಿ ಹೇಳಲ್ಲ, ನಿಮ್ಗೆ ಯಾವ ಥರ ಆಗ್ಬೋದು. ಸರಿ, ಇದ್ಯಾವುದು ನಿಮಗೆ ಬರಲ್ಲ ಅಂತ ಇಟ್ಕೊಳ್ಳಿ. ಧ್ಯಾನವನ್ನು ಕೂಡ ನೀವು ಮಾಡ್ತೀರಿ, ನಾವು ಯಾವ ರೀತಿ ಮಾರ್ಗದರ್ಶನ ಮಾಡಿರ್ತೀವೋ ಅದೇ ರೀತಿಯಾಗಿ ನೀವು ಹೃದಯದಲ್ಲಿ ಅಂಗುಷ್ಟ ಪರಿಮಾಣದಲ್ಲಿ ದೇವರನ್ನು ಧ್ಯಾನ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಧ್ಯಾನ ಮಾಡಿ ಮುಗಿಸಿದಾಗ ನಿಮಗೆ ಒಳ್ಳೆ ಶಾಂತಿ ಸಿಗುತ್ತೆ. ಆವತ್ತಿನ ದಿವಸ ನೀವು ನಿದ್ದೆ 1 ಗಂಟೆ 2 ಗಂಟೆ ನಿದ್ದೆ ಕಮ್ಮಿ ಆಗುತ್ತೆ. ಯಾಕೆ ಅಂದರೆ ಮನಸ್ಸಿಗೆ ಅಷ್ಟು ರಿಲ್ಯಾಕ್ಸ್ ಆಗುತ್ತೆ, ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಅವತ್ತು ಒಳ್ಳೆಯ ಜೀವನ ಅವತ್ತಿನ ದಿವಸ ತುಂಬ ಪ್ರಫುಲ್ಲವಾಗಿರುತ್ತೆ. ಅದು ನೀವು ಅನುಭವಿಸ್ಬೋದು, ಅದರಲ್ಲೇನು ಸಂಶಯ ಇಲ್ಲ. ಉಳಿದವರು ಧ್ಯಾನ ಹೇಳಿದಾಗಲೇ ಅದಾಗುತ್ತೆ. ನಾನು ಹೇಳೋದು ಧ್ಯಾನವನ್ನೇ ನೀವು ಅನುಸರಿಸಬೇಕು ಅಂತಿಲ್ಲ. ನೀವು ಸುಮ್ಮನೆ ಒಂದು ಶೂನ್ಯವನ್ನು ಧ್ಯಾನ ಮಾಡಿದ್ರು, ಸುಮ್ಮನೆ ಒಂದೇ ಕಡೆ ನೀವು ಹಿಂಗೆ ನೋಡ್ತಾ ಕೂತ್ರೂ ಸಾಕು, 20ರಿಂದ 30 ನಿಮಿಷ ನಿಮಗೆ ಅಂಥ ಒಂದು ನಿದ್ದೆ ಜಾಡ್ಯ ಅದೆಲ್ಲ ಪರಿಹಾರ ಆಗಿಬಿಡುತ್ತೆ.
ಆದರೆ ನಾನು ಯಾವ ರೀತಿಯಲ್ಲಿ ಧ್ಯಾನ ಹೇಳಿದ್ದೀನಿ ಅದು ಹೇಳಿದ್ರೆ ನಿಮಗೆ 100 ಪಟ್ಟು ಹೆಚ್ಚು ಫಲಿತಾಂಶ ಸಿಗುತ್ತೆ ನಿಮಗೆ. ಮತ್ತು ನೀವೊಂದು ನಿಮ್ಮ ಕಣ್ಣಿನಲ್ಲಿ ಒಂದು ಒಳ್ಳೆ ಹೊಳಪು ಬರುತ್ತೆ, ಒಳ್ಳೆ ಮುಖದಲ್ಲಿ ತೇಜಸ್ ಬರುತ್ತೆ. ಅದೆಲ್ಲ ನಾನು ಹೇಳುವ ಧ್ಯಾನದಿಂದ ಮಾತ್ರ ಸಾಧ್ಯವಾಗುವಂಥದ್ದು. ಅಂದರೆ ಒಂದು ದೈವಿ ಪ್ರಜ್ಞೆ, ದೈವಿ ಶಕ್ತಿ ನಮ್ಮಲ್ಲಿ ಸನ್ನಿಹಿತವಾಗುತ್ತೆ, ಆಯಿತಾ? ಆದ್ದರಿಂದ ನೀವು ದೇವರನ್ನು ಧ್ಯಾನ ಮಾಡಬೇಕು. ಸುಮ್ಮನೆ ಏನೇನೋ ಧ್ಯಾನ ಮಾಡೋಕ್ಕಿಂತ ದೇವರನ್ನೇ ಧ್ಯಾನ ಮಾಡಬೇಕು. ಅದು ನಮ್ಮ ಹೃದಯದಲ್ಲಿ ಮಾಡಬೇಕು, ಇಲ್ಲ ಸೂರ್ಯಮಂಡಲದಲ್ಲಿ ಮಾಡಬೇಕು, ಇಲ್ಲ ಅಂದರೆ ಫೋಟೋದಲ್ಲೂ ಕೂಡ ನೀವು ಮಾಡ್ಬೋದು, ಇಲ್ಲ ಬೇರೆ ಇನ್ಯಾವುದಾದ್ರೂ ಪ್ರತೀಕದಲ್ಲೂ ಕೂಡ ನೀವು ಮಾಡ್ಬೋದು ಧ್ಯಾನವನ್ನು. ಹೀಗೆ ಧ್ಯಾನವನ್ನು ಮಾಡಿದ ಮೇಲೆ ಎಲ್ಲ ರೀತಿಯಾದ ನಾವು ಪ್ರಯೋಜನಗಳನ್ನು ಕೂಡ ನಾವು ಪಡ್ಕೊಳ್ತೀವಿ. ಅದರಿಂದ ನಮಗೆ ಎಷ್ಟೋ ಸಮಸ್ಯೆಗಳು ಪರಿಹಾರ ಆಗುತ್ತೆ, ಪೆಂಡಿಂಗ್ ಇರೋ ಎಲ್ಲ ಕೆಲಸಗಳು ಆಗುತ್ತೆ, ಇನ್ನೆಷ್ಟೋ ಅಪೇಕ್ಷೆಗಳೇ ಹುಟ್ಟಲ್ಲ. ಆಮೇಲೆ ಕಾಡು ಹರಟೆಗೆ ನಾವೇನು ಸಮಯ ಎಲ್ಲ ಹಾಳು ಮಾಡಿ ಎನರ್ಜಿ ಎಲ್ಲ ಹಾಳು ಮಾಡ್ಕೊಂಡಿರ್ತೀವಿ, ಅದೆಲ್ಲ ಮತ್ತೆ ರೀಚಾರ್ಜ್ ಆಗುತ್ತೆ, ಇದೆಲ್ಲ ಆಗುತ್ತೆ. ಆದರೆ ಏನಾಗುತ್ತೆ ಅಂತಂದರೆ, ಹೀಗೆ ಧ್ಯಾನವನ್ನು ಮಾಡಿದ ನೀವು ಮೊದಲ ದಿವಸ ಅಥವಾ ಮರು ದಿವಸ ಅಥವಾ ಮುಂದಿನ ದಿವಸಗಳಲ್ಲಿ ನಿಮಗೆ ಆ ಕಾಮಭಾವ ಹೆಚ್ಚಾಗುತ್ತೆ, ಸಿಟ್ಟು ಹೆಚ್ಚಾಗುತ್ತೆ. ಅದು ಯಾವಾಗಲೂ ಸಿಟ್ಟು ಹೆಚ್ಚಾಗಲ್ಲ, ಶಾಂತವಾಗಿರುತ್ತೆ ಮನಸ್ಸು. ಏಕದಮ್ ಅದು ಆವಿರ್ಭಾವ. ಯಾವಾಗ ನಾವು ಕಾಮವನ್ನು ತಡಿತೀವಿ ಆವಾಗ ಅದು ಕ್ರೋಧದಲ್ಲಿ ಅದು ಪರ್ಯವಸಾನ ಆಗುತ್ತೆ. ಹೀಗೆ ಸಮಸ್ಯೆಗಳು ಬರುತ್ತೆ. ಇದನ್ನೇ ನಾನು ಹೇಳಲಿಕ್ಕೆ ಹೊರಟಿದ್ದು. ಧ್ಯಾನ ಮಾಡಲಿಕ್ಕೆ ಹೋದಾಗ ಮನಸ್ಸು ಹೇಗೂ ಅದು ತನ್ನ ರಿಯಾಕ್ಟನ್ನು ಮಾಡುತ್ತದು. ಇದು ಧ್ಯಾನ ಅಂತ ಅಷ್ಟೇ ಇಲ್ಲ, ನೀವು ಯಾವುದೇ ಒಂದು ವಿಭೂತಿ ಕೆಲಸವನ್ನು ನೀವು ಮಾಡಿ, ಒಂದು ಒಳ್ಳೆ ಕೆಲಸವನ್ನು ನೀವು ಮಾಡಿ, ನೂರಾರು ಜನರನ್ನು ಕರೆಸಿ ನೀವು ಒಂದು ಒಳ್ಳೆ ಹೋಮವನ್ನು ಮಾಡಿ ಅಥವಾ ಅನ್ನ ಸಂತರ್ಪಣೆಯನ್ನು ಮಾಡಿ, ನಿಮಗೆ ಮರುಕ್ಷಣ ನಿಮಗೆ ಒಂದು ದುಷ್ಟಶಕ್ತಿ ಕಾಯ್ತಾ ಇರುತ್ತೆ, ಅದು ನಿಮ್ಮಿಂದ ಅಪರಾಧ ಮಾಡಿಸೇ ತೀರುತ್ತೆ. ಒಂದು ಅಹಂಕಾರ ಬರುತ್ತೆ, ಇಲ್ಲ ಇನ್ನೇನೋ ಒಂದು ಕೆಟ್ಟ ಕೆಲಸಕ್ಕೆ ಸ್ಕೆಚ್ ಹಾಕೋಣ ಅಂತ ಅನಿಸುತ್ತೆ, ಅಥವಾ ಕೋಸೋ ಮದನ್ಯಃ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಇನ್ನು ಅವರೇನು ಇವರೇನು ಅಂತ ಹೀಗೆ ಅಸೂಯೆಗಳೆಲ್ಲ ಉಂಟಾಗ್ತಾ ಹೋಗುತ್ತೆ. ಇದೆಲ್ಲ ದೊಡ್ಡ ಸಮಸ್ಯೆ. ನಾವೇನು ಮಾಡ್ತೀವಿ ಅಂದರೆ, ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ಹೋದಾಗ ಕೆಟ್ಟ ಕೆಲಸ ಕೂಡಲೇ ಆಗುತ್ತೆ. ಯಾಕೆ ಅಂತಂದರೆ ರಕ್ಷಣೆ ಇರಲ್ಲ, ರಕ್ಷಣೆ ಮಾಡ್ಕೊಂಡಿರಲ್ಲ. ಅದು ಬೆಂಕಿ, ಅದು ಯಜ್ಞದ ಬೆಂಕಿ, ಇದೇನು ಕೆಟ್ಟ ಬೆಂಕಿ ಅಲ್ಲ. ಯಜ್ಞದಲ್ಲಿ ಆಹುತಿ ಸ್ವೀಕಾರ ಮಾಡ್ತಾ ಇರುವಂಥ ಒಳ್ಳೆಯ ಅಗ್ನಿ, ಪವಿತ್ರ, ಅದು ಪವಿತ್ರಾತಿ ಥರ. ಹಾಗಂದ ಮಾತ್ರಕ್ಕೆ ಅದನ್ನು ಹೋಗಿ ಮುಟ್ಟಿದ್ರೆ, ಅದ್ರ ಪಕ್ಕದಲ್ಲಿ ಕೂತ್ಬಿಟ್ರೆ ಏನಾಗುತ್ತೆ? ಅದು ನಮ್ಮನ್ನು ಸುಟ್ಟೇ ಸುಡುತ್ತೆ. ಹಾಗೆ ಅದಕ್ಕೆ ನಮಗೆ ರಕ್ಷಣೆ ಬೇಕು. ಅದನ್ನು ಯಾವ ಕ್ರಮದಲ್ಲಿ ಉಪಾಸನೆ ಮಾಡಬೇಕು ಅನ್ನೋದನ್ನು ನಾವು ತಿಳಿದುಕೊಂಡಿರಬೇಕು. ಆಗ ಮಾತ್ರ ನಾವು ರಕ್ಷಿತರಾಗ್ತೀವಿ. ಆದರೂ ಎಡವುತ್ತೀವಿ, ಆದರೆ ಪೂರ್ತಿ ಮಟ್ಟದಲ್ಲಿ ಎಡವಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ, ಭೂವರಾಹ ದೇವರನ್ನು ನಾವು ಮೊಟ್ಟ ಮೊದಲು ಶರಣಾಗತರಾಗಬೇಕು.
ಧ್ಯಾನಕ್ಕೆ ಮುಖ್ಯ ದೇವತೆ, ಮುಖ್ಯ ನಿಯಾಮಕ ರೂಪ ಭೂವರಾಹ ರೂಪ. ಇದು ತುಂಬ ಗುಹ್ಯವಾದ ವಿಷಯ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆ ಭೂವರಾಹ ದೇವರು ನಮ್ಮೆಲ್ರಿಗೂ ಕೂಡ ಗೊತ್ತು, ಅವರು ಭೂಮಿಯನ್ನು ಕೊಡ್ತಾರೆ ಅಂತ. ಆದರೆ ಸಾಧಕರು ಮಾತ್ರ ಧ್ಯಾನದ ಮೊದಲ ಅವಸ್ಥೆಯಲ್ಲಿ ವರಾಹ ದೇವರನ್ನ ಶರಣಾಗತರಾಗ್ತಾರೆ. ಯಾಕೆ ಅಂದರೆ ಅವರು ರಕ್ಷಣೆ ಕೊಡ್ತಾರೆ ಅವಾಗ. ಅಂದರೆ ಮುಂದೆ ಧ್ಯಾನ ಆದಮೇಲೆ ಈ ಸೆಕ್ಸ್ ಮೈಂಡು ಅಥವಾ ಏನೋ ಕ್ರೋಧದ ಮೈಂಡು ನಮ್ಮ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ. ಅದು ಆಟೋಮೆಟಿಕ್ಕಾಗಿ ಬರುತ್ತೆ, ನೀವು ಬೇಕಾದ್ರೆ ನೋಡಿ, ಟೆಸ್ಟ್ ಮಾಡಿ, ಅದು ಹೋಗುತ್ತೆ. ಅಥವಾ ಅಕಸ್ಮಾತ್ ನಮಗೆ ಆ ಸೆಕ್ಸ್ ಕಡೆ ಎಲ್ಲ ಮನಸ್ಸು ಹೋದರೂ ಕೂಡ, ಕಾಮದ ಕಡೆ ನಮಗೆ ಮನಸ್ಸು ಹೋದರೂ ಕೂಡ ನಿಯಂತ್ರಣ ಆಗುತ್ತೆ. ತಪ್ಪು ಹೆಜ್ಜೆ ಇಡಲ್ಲ, ತಪ್ಪು ಮಾಡಲ್ಲ, ನಮ್ಮ ದೇಹಕ್ಕೆ ಅಂಟುವಷ್ಟು ತಪ್ಪನ್ನು ಮಾಡಲ್ಲ, ದೇವ್ರು ಕಾಪಾಡ್ತಾನೆ. ಯಾಕೆ ಅಂದರೆ ನಾವು ಮೊಟ್ಟ ಮೊದಲು ದೇವರಲ್ಲಿ ಶರಣಾಗತರಾಗಬೇಕು. ನಾನೀಗ ಧ್ಯಾನ ಮಾಡಲಿಕ್ಕೆ ಹೊರಟಿದ್ದೀನಿ, ಮುಂದೆ ಈ ಥರ ಸಮಸ್ಯೆ ಬಂದೇ ಬರುತ್ತೆ, ಅದನ್ನು ನೀನು ಪರಿಹಾರ ಮಾಡು ಅಂತ ಅದನ್ನು ನಾಡೀಶೋಧಕ ಆತ. ಇನ್ನೂ ಹೆಚ್ಚಿನ ವಿಚಾರ ತುಂಬ ಇದೆ, ಅದನ್ನೆಲ್ಲ ಹೇಳೋ ಹಾಗಿಲ್ಲ, ಹೇಳಲಿಕ್ಕೆ ಪರ್ಮಿಷನ್ ಇರಲ್ಲ, ಅದು ಹೇಳೋ ಹಾಗೆ ಇರಲ್ಲ. ಆದ್ದರಿಂದ ಒಟ್ಟು ವರಾಹ ದೇವರು ತುಂಬ ವಿಶೇಷ, ಎಲ್ಲ ಹಂತದಲ್ಲೂ ವರಾಹ ದೇವರು ಬೇಕು ನಮಗೆ. ಆವಾಗ ನಮಗೆ ಅಷ್ಟು ಬಾಧಕಗಳಿರಲ್ಲ, ಅವರು ನಮ್ಮನ್ನು ಕಾಪಾಡ್ತಾರೆ ಈ ಒಂದು ಕೆಟ್ಟ ಭಾವದಿಂದ. ವರಾಹದೇವರು ಏನನ್ನು ತುಳಿತಾ ಇದ್ದಾರೆ ಅಂತ ನಿಮಗೆ ಗೊತ್ತಿರ್ಬೋದು ಅಲ್ವಾ? ಆದ್ದರಿಂದ ಆ ಇಂಥ ಕ್ಷುದ್ರ ಭಾವನೆಗಳನ್ನು ನಾವು ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಮೊಟ್ಟ ಮೊದಲು ಯಾಕೆ ಈ ವಿಷಯ ನಾನು ಪ್ರಸ್ತಾಪ ಮಾಡಿದೆ, ಇದು ಗುಹ್ಯವಾದರೂ ಕೂಡ ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂದರೆ, ನಾವು ಒಂದು ವಿಷಯವನ್ನು ಹೇಳಿದ್ಮೇಲೆ ಇನ್ನೊಂದು ವಿಷಯ ನಾವು ಹೇಳಲೇಬೇಕು. ಇಲ್ಲ ಅಂದರೆ ಅವ್ರಿಗೆ ರಕ್ಷಣೆ ಕೊಡ್ದೇನೆ ಅವರು ಆ ದಾರಿಯಲ್ಲಿ ಬಿಟ್ಟುಬಿಟ್ರೆ ಅದರ ಪಾಪ ನಮಗೂ ಬಂದ್ಬಿಡುತ್ತೆ. ಅದನ್ನ ನೀವು ಧ್ಯಾನ ಮಾಡಿ ಅಂತ ಹೇಳಿಬಿಡೋದು, ಹೋಗಿ ಆ ಬೆಂಕಿಯನ್ನು ಮುಟ್ಟಿ ಅಂತ ಹೇಳಿಬಿಡೋದು, ರಕ್ಷಣೆ ಹೇಗೆ ಅಂತ ಹೇಳಲ್ಲ, ಹಾಗಾಗ್ಬಿಡುತ್ತೆ. ಆ ದೃಷ್ಟಿಯಿಂದ ಈ ಒಂದು ರಕ್ಷಾ ಕವಚವನ್ನು ಹಾಕಿಕೊಂಡು ನಾವು ಧ್ಯಾನದಲ್ಲಿ ನಾವು ತೊಡಗಿಕೊಳ್ಬೇಕು. ಇಲ್ಲದೇ ಇದ್ದರೆ ಖಂಡಿತ ನಿಮ್ಮ ಮನಸ್ಸು ಅದು ಒಂದಲ್ಲ ಒಂದು ಅನರ್ಥವನ್ನು ಮಾಡೇ ಮಾಡುತ್ತೆ. ಅದು ಒಂದು ಧ್ಯಾನ ಕಾಲದಲ್ಲಿ ದೈಹಿಕವಾದ ಸಮಸ್ಯೆಗಳು ಉಂಟಾಗುತ್ತೆ, ಧ್ಯಾನ ಮಾಡಿದ ಮೇಲೆ ಈ ಥರ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ವರಾಹದೇವರ ಸ್ಮರಣೆಯನ್ನು ವಿಶೇಷವಾಗಿ ಮಾಡಬೇಕು. ತುಂಬ ಜೋರಾಗಿ ಅವರಲ್ಲಿ ಶರಣಾಗತರಾಗಬೇಕು. ಅಲ್ಪ ಸ್ವಲ್ಪ ಸುಮ್ಮನೆ ನಾಮಸ್ಮರಣೆ ಮಾಡದೆ ಸುಮ್ಮನೆ ಅಡ್ಡಬಿದ್ದೆ ನಡೆಯಲ್ಲ. ತುಂಬ ಜೋರಾಗಿ, ತುಂಬ ಪವರ್ಫುಲ್ಲಾಗಿ, ತುಂಬ ಮನಃಪೂರ್ವಕವಾಗಿ ವರಾಹದೇವರ ಕಾಲಲ್ಲಿ ಬಿದ್ದು ಬಿದ್ದು ನಾವು ಕೇಳ್ಕೊಳ್ಬೇಕು, ನನ್ನನ್ನು ಕಾಪಾಡೋ ಜವಾಬ್ದಾರಿ ನಿಂದಿದೆ ಅಂತ. ಇಲ್ಲ ಅಂದರೆ ನೀವು ಧ್ಯಾನ ಮಾಡಲಿಕ್ಕೆ ಹೋಗಬೇಡಿ, ಧ್ಯಾನ ಮಾಡೋದೇ ಬೇಡ. ಅನೇಕರು ಅದಕ್ಕೆ ಧ್ಯಾನ ಮಾಡೋದೇ ಇಲ್ಲ, ಇದೆಲ್ಲ ಸ್ಥಿತಿಗತಿಗಳು ಬೇಡವೇ ಬೇಡ, ನಮ್ಮ ಪಾಡಿಗೆ ನಾವು ಆರಾಮಾಗಿ ಇದ್ಬಿಡ್ತೀವಿ ಅಂತ ಅಂತಾರೆ. ಅಂದ ಹೋಗಬೇಕಾದ್ರೆ ಈ ರೀತಿಯಾಗಿಯೇ ಹೋಗಬೇಕು, ಆವಾಗ ಮಾತ್ರ ಶ್ರೇಯಸ್ಸಾಗುತ್ತೆ. ಶ್ರೀ ರಾಘವೇಂದ್ರ ಎಂಬ ನಾಮಮಂತ್ರ ಏನಿದೆ ಅದನ್ನು ನೀವು ಬರೀತಾ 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 ಧ್ಯಾನವನ್ನು ಮಾಡ್ಬೋದು. ಅದೇನು ಹೀಗೇ ಮಾಡಬೇಕು ಅಂತ ಒಂದು ಕ್ರಮ ಇದೆ. ಇನ್ನೊಂದು ಬರೀತಾ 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 ನೀವು ಆ ಧ್ಯಾನದಲ್ಲಿ ನೀವು ತಲ್ಲೀನರಾಗ್ಬಿಟ್ರೂ ಕೂಡ ಈಗಾಗಲೇ ಹೇಳಿದಂತೆ ಅದಕ್ಕೆ ಮಾನಸಿಕ ವಿಶ್ರಾಂತಿ ನಿಮಗೆ ದೊರಕುತ್ತೆ, ಹಾಗೂ ಅತೀಂದ್ರಿಯ ಶಕ್ತಿಯ ಗೋಚರ ನಿಮ್ಮಲ್ಲಿ ಉಂಟಾಗುತ್ತೆ, ಹಾಗೂ ತುಂಬ ವಿಶೇಷವಾದ ಸಿದ್ಧಿ ಉಂಟಾಗುತ್ತೆ.
ಅಂದರೆ ಭೌತಿಕವಾದ ಸಂಪತ್ತು, ಆಧ್ಯಾತ್ಮಿಕವಾದ ಸಂಪತ್ತು ಎರಡೂ ಕೂಡ ಸಿಗುತ್ತೆ. ಯಾಕೆ ಅಂದರೆ ಗುರುರಾಯರ ಹೃದಯದಲ್ಲಿ ವಾಯುದೇವರಿದ್ದಾರೆ, ವಾಯುದೇವರ ಹೃದಯದಲ್ಲಿ ರಾಮದೇವರಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮನ್ನೇ ನೋಡ್ತಾ ನಾವು ಅವರ ಆರಾಧನೆ ಮಾಡ್ತಾ ಇರ್ತೀವಿ ಅಲ್ಲ, ಹಾಗಾಗಿ ಅವರೆಲ್ಲರೂ ಕೂಡ ನಮಗೆ ಅನುಗ್ರಹವನ್ನು ಮಾಡಿಯೇ ಮಾಡ್ತಾರೆ. ಆಗ ನಮಗೆ ಶ್ರೇಯಸ್ಸಾಗುತ್ತೆ ಎಂಬುದಾಗಿ ಹೇಳ್ತಾ, ನೀವೆಲ್ಲರೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ತನ್ಮೂಲಕವಾಗಿ ನಿಮ್ಮ ಸಾಧನೆಯನ್ನು ನೀವು ಮಾಡಿಕೊಳ್ಳಿ. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಲು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ನಾವು ನಿಮಗೆ 100 ಪುಸ್ತಕಗಳನ್ನು ಕಳಿಸಿಕೊಡ್ತೀವಿ. ಇವತ್ತಿನ ದಿವಸ ಸಂದೀಪ್ ಹೆಚ್ ಎಂಬ ಒಳ್ಳೆಯ ಸಾಧಕರ ಪರಿಚಯವನ್ನು ನಾನಿಲ್ಲಿ ಮಾಡಿಸ್ಬೇಕಾಗಿದೆ. ವಿಶೇಷವಾಗಿ ಹನುಮಂತ ದೇವರ ಭಕ್ತಿಯನ್ನು ಹೊಂದಿರುವ ಇವರು ರಾಮನಗರ ಡಿಸ್ಟಿಕ್ನಲ್ಲಿ ವಾಸ ಮಾಡ್ತಾರೆ. ತುಂಬ ಶ್ರದ್ಧೆಯಿಂದ ಶ್ರೀರಾಘವೇಂದ್ರ ಅಂತ 1 ಲಕ್ಷ ಬಾರಿ ಬರೆದಿದ್ದಾರೆ. ಗುರುರಾಯರನ್ನು ಅಚಲವಾಗಿ ವಿಶ್ವಾಸ ಮಾಡ್ತಾರೆ ಹಾಗೂ ಅನೇಕ ತಮ್ಮ ಸುಖ ದುಃಖಗಳ ಜೊತೆಯಲ್ಲಿ ಪ್ರತಿ ಬಾರಿಯೂ ಗುರುರಾಯರ ಸ್ಮರಣೆಯನ್ನು ಇವರು ಎಂದೂ ಕೂಡ ತಪ್ಪೋದಿಲ್ಲ. ಇವರಿಗೆ ವಿಶೇಷವಾಗಿ ಹನುಮಂತ ದೇವರ ಅನುಗ್ರಹವೂ ಕೂಡ ಉಂಟಾಗಿದೆ. ಪ್ರಕೃತ ಬಿ ಸಂದೀಪ್ ಇವರು ನಮ್ಮ ಮುಂದೆ ಮಾತನಾಡ್ತಾರೆ.
ನಮಸ್ತೆ, ನನ್ನ ಹೆಸರು ಸಂದೀಪ್ ಅಂತ. ವೃತ್ತಿ ಬಂದರು ಪ್ರಥಮ ದರ್ಜೆ ಗುತ್ತಿಗೆದಾರರು, ಹುಲಿಕಲ್ ಅಂತ, ಮಾಗಡಿ ತಾಲೂಕು, ರಾಮನಗರ ಡಿಸ್ಟಿಕ್ಕು. ರಾಯರ ನಾಮಲೇಖನ ಸ್ಟಾರ್ಟ್ ಮಾಡಬೇಕು ತುಂಬ ದಿವಸದಿಂದ ಆಸೆ ಇತ್ತು. ಇನ್ಸ್ಟಾಗ್ರಾಮ್ಸ್ ರೀಲ್ಸ್ ನೋಡ್ತಾ ನೋಡ್ತಾ ಅದು ಪ್ರೇರಣೆಯಾಗಿ ನಾ ಇವ್ರದ್ದು ಇನ್ಸ್ಟಾ ರೀಲ್ಸ್ ನೋಡಿ ನಾನು ಬುಕ್ಗಳನ್ನೆಲ್ಲ ಮನೆಗೆ ತರಿಸ್ಕೊಂಡೆ. ಈಗ ಎಲ್ಲ ಕಂಪ್ಲೀಟ್ ಆಗಿದೆ. ಆಗಸ್ಟಿಗೆ ಸ್ಟಾರ್ಟ್ ಮಾಡಿ ನವಂಬರ್ಗೆ ಮುಗಿಸಿದ್ದೀನಿ. ಕೆಲವು ಕಾರಣಾಂತರಗಳಿಂದ ಬರೆಯೋಕ್ಕಾಗಿರಲಿಲ್ಲ. ಈಗೆಲ್ಲ ಮುಗಿದಿದೆ. ನಾಮಲೇಖನ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸಿದ್ದು ಅದೇನು ಮನಸ್ಸಿಗೆ ಬಂತು ಏನೋ ಗೊತ್ತಿಲ್ಲ. ರಾಯರ ಕೃಪೆನೋ ರಾಯರ ಆಶೀರ್ವಾದನೋ, ಇನ್ಸ್ಟಾಗ್ರಾಮ್ಸ್ ರೀಲ್ಸ್ನ ನೋಡ್ತಾ ನೋಡ್ತಾನೆ ಅದು ಸ್ಟಾರ್ಟ್ ಆಯಿತು. ಮುಂಚೆ ಬರಿತಿದ್ದೆ, ಕಾಮಧೇನು ಕ್ಷೇತ್ರಕ್ಕೆ ಹೋಗ್ತಿದ್ದೆ. ನಾನು ಮದುವೆ ಆದ ಹೊಸ್ತ್ರಲ್ಲಿ ಬೆಂಗಳೂರಲ್ಲಿದ್ದೆ ಅವಾಗ. ಅವಾಗ ಸ್ಟಾರ್ಟ್ ಮಾಡುವಾಗ ಮನೆ ಚಿಕ್ಕದು, ಪೂಜೆ ಮಾಡೋದಕ್ಕೆ ಎಲ್ಲದಕ್ಕೂ ತೊಂದರೆ ಆಗ್ತಿತ್ತು. ಈಗ ಇಲ್ಲಿ ಅಲ್ಲಿ ಹಳ್ಳೀಲಿದ್ದೀನಿ. ಹಳ್ಳೀಲಿ ಈಗ ಬರೆದು ಅದನ್ನು ಮುಕ್ತಾಯ ಮಾಡಿದ್ದೀನಿ. ನಾಮಲೇಖನ ಅನ್ನೋದು ರಾಯರ ಕೃಪೆ ಆಗಿತ್ತು ಏನೋ. 55ನೇ ಬುಕ್ ಬರಬೇಕಾದ್ರೆ ಹನುಮಂತ ದೇವರು ನಮ್ಮ ಮನೆಗೆ ಬಂದಿದ್ದಾರೆ. ಆ ಬಂದ ಮೇಲೆ ನನಗಾಗಿರೋ ಅನುಭವಗಳು ಅದು ಹೇಳ್ತಿರೋದು ತುಂಬ ಒಳ್ಳೆಯದಾಗಿದೆ. ಎಷ್ಟೋ ಕೆಲಸ ಕಾರ್ಯಗಳು ನನ್ನ ಮುಕ್ತಾಯ ಆಗಿದೆ. ನಾನು ಅಂದ್ಕೊಂಡಿದ್ದ ಕೆಲಸ ಆಗಿದೆ, ಇನ್ನೂ ಆಗೋದಿದೆ. ರಾಯರಿದ್ದಾರೆ ಅನ್ನೋದು ತುಂಬ ನಂಬ್ತೀನಿ. ಅವ್ರು ಹನುಮಂತ ದೇವರು ನಮ್ಮ ಮನೆಗೆ ಬಂದ ಮೇಲೆ, ನಮ್ಮ ಮನೆಗೆ ಇದಾದ ಮೇಲೆ ತುಂಬ ಒಳ್ಳೆಯದಾಗಿದೆ. ಎಷ್ಟೋ ಒಳ್ಳೆಯ ಕಾರ್ಯಗಳು ಅದರಿಂದ ಆಗ್ತಾಯಿದೆ. ರಾಯರಿದ್ದಾರೆ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರೂ ನಾಮಲೇಖನ ಬರೀರಿ. ರಾಯರ ಭಕ್ತಾದಿಗಳು ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ಒಳ್ಳೆಯದಾಗಲಿ. ತುಂಬ ಒಳ್ಳೆಯದು. ನಿಮ್ಮ ಮನಸ್ಸಿನಲ್ಲಿ ಕೂತ್ಕೊಂಡು ಏನು ಅನ್ಕೊಂತೀರೋ ಅದು ಹಾಗೇ ಆಗುತ್ತೆ. ರಾಯರ ಮೇಲೆ ಭಕ್ತಿ, ಭಯ ಭಕ್ತಿಯಿಂದ ನಂಬಿಕೆ ಇಟ್ಟು ಬರಿಬೇಕು. ಎಲ್ಲರಿಗೂ ರಾಯರ ಭಕ್ತರಿಗೆ ಒಳ್ಳೆಯದಾಗಲಿ. ಓಂ ಶ್ರೀ ಗುರುಭ್ಯೋ ನಮಃ.
ಇಲ್ಲಿಯ ತನಕ ತಾವು ಕೇಳಿದಂತೆ ಸಂದೀಪ್ ಬಿ ಅವರು ಗುರುರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ.
ಇವರ ಈ ಸಾಧನೆಯನ್ನು ಕಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ ಹಾಗೂ ಮತ್ತಷ್ಟು ವಿಶೇಷವಾದ ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕರುಣಿಸಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ.
ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.